ಎಲ್ಲ ನನ್ನ ರೈತ ಬಂಧುಗಳಿಗೆ ನಮಸ್ಕಾರ. ಇವತ್ತೆಲ್ಲರೂ ಕೂಡ ಈ ಕಡೆ ಸ್ವಲ್ಪ ಲಕ್ಷ್ಯವಿಟ್ಟು ಕೇಳಿ. ನಾವು ಈಗ ಹಲವಾರು ದಿನದಿಂದ ಒಂದು 15-20 ದಿವಸ ತಿಂಗಳಾಯ್ತು, ಇವತ್ತು ಕಾರ್ಖಾನೆ ಮಾಲೀಕರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಕಬ್ಬಿನ ಬೆಲೆ ನಿಗದಿ ಮಾಡ್ರು, ಕಬ್ಬಿನ ಬೆಲೆ ನಿಗದಿ ಮಾಡ್ರು ಅಂತ ಹೇಳಿ ಪ್ರತಿನಿತ್ಯ ಕೂಡ ಇವತ್ತ ಕಾರ್ಖಾನೆಗಳಿಗೆ ಹೋಗ್ತಾ ಇದ್ದೀವಿ. ಜಿಲ್ಲಾ ಉಸ್ತುವಾರಿ ಕಾರ್ಖಾನೆ ಅವ್ರಿಗೆ ಹೋಗಿ ಕಾರ್ಖಾನೆ ಬಂದ್ ಮಾಡಿ ಬೆಲೆ ನಿಗದಿ ಮಾಡ್ರಿ ಅಂತ ಹೇಳಿದ್ವು. ಪ್ರಭಾಕರ್ ಕೋರೆ ಹೋದಿವಿ, ಕೆಂಪವಾಡ ಶ್ರೀಮಂತ ಪಾಟೀಲ್ ಹೋದಿವಿ, ಮತ್ತೆ ರಸ್ತೆ ತಡೆ ಮಾಡಿದೀವಿ. ಜಿಲ್ಲಾಧಿಕಾರಿಗಳೆಲ್ಲ ಮೀಟಿಂಗ್ ಆಯ್ತು. ಇವತ್ತು ಕೂಡ ಮತ್ತು ಎಲ್ಲ ಕಾರ್ಖಾನೆಯನ್ನು ಒತ್ತಾಯ ಮಾಡಕ್ ಹೋಗ್ತಾ ಇದ್ದೀವಿ. ಇವತ್ತು ಕಾರ್ಖಾನೆ ಅವ್ರಿಗೆ ನಿಮ್ಗೆ ಏನಾರು ಸ್ವಲ್ಪ ನಾಚಿಕೆ ಅಭಿಮಾನ ಏನಾರು ಐತೆ ಇಲ್ಲೋ? ಯಾಕಂತಂದ್ರ ನಾವು ಏನು ಕೇಳಾತು, ಇಡೀ ದೇಶದಾಗ ಇಲ್ಲದೇನು ರೇಟ್ ಕೇಳತ್ತಿಲ್ಲ. 3500 ರೂಪಾಯಿ ಕೊಡ್ರಪ್ಪ. 10-20 ವರ್ಷ ಅಂತಲೇ ಇವತ್ತು ರೈತರನ್ನ ಲೂಟಿ ಮಾಡಿದ್ರಿ. ಇವತ್ತು 5-6 ವರ್ಷದಿಂದ ಒಂದ ರೇಟ್ ಕೊಡತ್ತೀರಿ ಅಂತೇಳಿ ನಾವು ಪ್ರತಿನಿತ್ಯ ನಿಮಗ ಒತ್ತಾಯ ಏನ್ ಮಾಡತ್ತು. ತಾವು ಎಂತ ಸಾವುಕಾರಿಕೆ ಅಂತೇಳಿ ಹೆಸರು ಇವತ್ತು ಪ್ರಭಾಕರ್ ಕೋರೆ ನಾ ದೊಡ್ಡ ಸಾವುಕಾರ ಅಂತೇಳಿ ಸಾವಿರಾರು ಕೋಟಿ ರೂಪಾಯಿ ಒಡೆಯರು. ಇವತ್ತು ಕತ್ತಿ ಅವ್ರು ಇರ್ಬೋದು, ಜಾರಕಿಹೊಳಿ ಅವ್ರು ಇರ್ಬೋದು, ಇವತ್ತು ಎಲ್ಲಾ ಕುಟುಂಬಗಳು ಇವತ್ತ ಜನ ಸಾವುಕಾರ ಅನ್ಸ್ಕೊಂಗ್ ಮಾಡಿದ್ರಿ. ನಿಮಗ ಇಲ್ಲಿವರೆಗೆ ಬಿಲ್ ಫಿಕ್ಸ್ ಮಾಡಕ್ ಆಗಾಗ್ತಾ ಇರಲಿಲ್ಲ. ನಮಗೆಲ್ಲ ಕೂಡ ಇವತ್ತು ಅಸಹ್ಯ ಅನಿಸ್ತತೆ. ನಾವೇನ ಜಗತ್ನಾಗ ಇಲ್ಲಿದ್ ರೇಟ್ ಕೇಳತ್ತು ನಿಮಗ. ಇವತ್ತು ಗುಜರಾತ್ದಾಗ 4500 ರೂಪಾಯಿ ರೈತರಿಗೆ ಕೊಡ್ತಾರ, 4000 ರೂಪಾಯಿ ಕೊಡ್ತಾರ. ಇವತ್ತು ಮಹಾರಾಷ್ಟ್ರದಾಗ 3500 ರೂಪಾಯಿ, ಬೇರೆ ಬೇರೆ ರಾಜ್ಯದಾಗ ಸಾಕಷ್ಟು ಇವತ್ತು ರಿಕವರಿ ಇಲ್ಲದ ಉತ್ತರ ಪ್ರದೇಶದಾಗದು ಇವತ್ತು ಸಾಕಷ್ಟು ಅವ್ರು 4000, 3800 ರೂಪಾಯಿ ರೇಟ್ ತಗೋತಾರ. ಇವತ್ತ ನಾವ ಕಬ್ಬಿನಿಂದ್ರ ತಾವ ಮೊಲಾಸಿಸ್ ರೆಡಿ ಮಾಡ್ತೀರಿ, ಸಿಪ್ಪಿ ರೆಡಿ ಮಾಡ್ತೀರಿ, ಬಗ್ಯಾಸ, ಇತ್ನಾಲ, ಹಲವಾರು ಬಾಯಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತೀರಿ, ಮಳ್ಳಿ ಕೂಡ ಮಾರ್ತೀರಿ. ಈ ಸಲ ಪಾಪ ರೈತರ ಬಹಳ ಸಂಕಷ್ಟದಾಗ ಅದಾರು. ಎಲ್ಲಾ ರೇಟ್ಗಳು ಅವರು ಡಬಲ್ ತ್ರಿಬಲ್ ಆಗಿ ರೈತರ ಅನಾಹುತ ಸಂಕಷ್ಟದಾಗ ಅದಾರು. ಇವತ್ತೆಲ್ಲ ಹೋರಾಟ ಮಾಡತ್ತಾರು. ಪಟ್ನ ಒಬ್ಬರೇ ಕಾರ್ಖಾನೆ ಘೋಷಣೆ ಮಾಡಿ ಯೋಗ್ಯವಾದ ರೇಟ್ ಘೋಷಣೆ ಮಾಡ್ಬೇಕು ಅನ್ನುವಂತ ಕೇವಲ ಜ್ಞಾನ ಕೂಡ ಇಲ್ಲ. ಇವತ್ತು ತಾವು ವಿಚಾರ ಮಾಡ್ಬೇಕಾಗೈತೆ. ನೀವೆಲ್ಲ ಕಾರ್ಖಾನೆ ಅವ್ರು ಹೊಂದಾಣಿಕೆ ಆದ್ರ ಇವತ್ತ ರೇಟ್ ಘೋಷಣೆ ಮಾಡ್ಬೋದ. ನೀವೆಲ್ಲ ಹೊಂದಾಣಿಕೆ ಇದ್ರಿ. ಬರೀ 20 ಕಿಲೋಮೀಟರ್ದಾಗ ಬೆಳಗಾವಿ ಜಿಲ್ಲೆ ಒಳಗ, ಬೆಳಗಾವಿ, ಬಾಗಲಕೋಟೆ ಈ ಭಾಗದಾಗ 20 ಕಿಲೋಮೀಟರ್ದಾಗ ಎರಡು ಕಾರ್ಖಾನೆಗಳು ನಡೀತಕ್ಕಂಥ ಕಬ್ಬು ಅದಾವ. ಎರಡು ಕಾರ್ಖಾನೆ ನಡೀತಕ್ಕಂಥಷ್ಟು ಕಬ್ಬು ಅದಾವ. ತಾವ 50, 80, 90 ಕಿಲೋಮೀಟರ್ ಕಬ್ಬು ತಂದು ಅದನ್ನೆಲ್ಲ ರೈತರ ತಲೆ ಕಟ್ಟಿ ಅದ್ರೊಳಗೆ FRP ಅನ್ನು ಸೇರಿಸಿ ಇವತ್ತು ನೋಡ್ರಿ, ನಮ್ಮ ಅಲ್ಲಿ ಹಳ್ಯಾಳ ಭಾಗದಾಗ ಇವತ್ತು ಕಾರ್ಖಾನೆಯನ್ನು ಪ್ರಾರಂಭ ಮಾಡತ್ತಾರೋ, ಅಲ್ಲಿ ನಮ್ಮ ಹೋರಾಟಗಾರರಾಗಿರ್ತಕ್ಕಂಥ GOG ಅವರು, ಕುಮಾರ್ ಅವರು, ನಮ್ಮ ಬುಬಾಟೆ ಇವತ್ತು ಅಲ್ಲಿ ಹೋರಾಟ ಮಾಡತ್ತಾರ. ಯಾಕಪ್ಪ ಅಂತಂದ್ರ ಅಲ್ಲಿ ಇರ್ತಕ್ಕಂಥ ಅವ ಕಾರ್ಖಾನೆ ಅವ HNT ಅನ್ನ 990 ರೂಪಾಯಿ ಮುರಿಯತ್ತಾನ. ನಾಚಿಕೆ ಬರ್ಬೇಕು ಅವಾಗ. ಪಾಸಲ ಅವ ಕಿರಿಕಿರಿ ಮಾಡಂತೆ ಪ್ಯಾರಿ ಫ್ಯಾಕ್ಟ್ರಿ ಅವ, ಅವಾಗೆಲ್ಲ ಒತ್ತಾಯ ಮಾಡಿ 890 ರೂಪಾಯಿ ಮುರಿದ, ಅದು ಕೂಡ ಮೋಸ. ಕೇವಲ ಬಹಳ ಅತಿ ಅಂದ್ರೂ ಕೂಡ 800 ರೂಪಾಯಿ ಹೆಚ್ಚಿಗೆ HNT. 800 ಅಂತಂದ್ರು ಸುಮಾರು 30-40 ಕಿಲೋಮೀಟರ್ ಹೊಂತಕ್ಕಂಥದ್ದು ಗೌಡ್ರ ಅಂತ ತಾಪ ಆಕೈತಪ್ಪ ಅಂತಂದ್ರ ರೈತರನ್ನ ಲೂಟಿ ಮಾಡ್ತಕ್ಕಂಥ ಪದ್ಧತಿ ನಿಮ್ದ. 2200 ಎಕ್ಸ್ಟ್ರಾ HNT ಮುರಿದ ಇವತ್ತು ಅಲ್ಲಿ ಎಲ್ಲ ನಮ್ಮ ಹೋರಾಟಗಾರರ ಇವತ್ತು ಅಲ್ಲಿ ಹಳ್ಯಾಳ ಇವತ್ತು ತಹಶೀಲ್ದಾರ್ ಆಫೀಸ್ ಕಾರ್ಖಾನೆ ಕೂಡತ್ತಾರ, ಹೋರಾಟ ಮಾಡತ್ತಾರ. ಅದಕ್ಕೆ ಕೂಡ ನಮ್ದ ರಾಜ್ಯ ರೈತ ಸಂಘ ಸಂಪೂರ್ಣ ಬೆಂಬಲ ಐತೆ. HNT ಅನ್ನು ಏನ್ ಮೋಸ ಮಾಡತ್ತೀರಿ, ತೂಕದಾಗ ಏನ್ ಮೋಸ ಮಾಡತ್ತೀರಿ, ರಿಕವರಿ ಒಳಗೆ ಏನ್ ಮೋಸ ಮಾಡತ್ತೀರಿ ಅನ್ನೋದ ಎಲ್ಲ ಕೂಡ ಗೊತ್ತೈತಿ. ಬೆಳಗಾವಿ ಜಿಲ್ಲೆ ಒಳಗೆ ಕೂಡ ಪ್ಯಾರಿ ಫ್ಯಾಕ್ಟ್ರಿ ಐತಿ, ಅಲ್ಲಿ ಕೂಡ HNT 800 ರೂಪಾಯಿ ಮುರಿಬೇಕು. ಇವತ್ತು ಎಲ್ಲ ಕಾರ್ಖಾನೆಗಳು ಇವತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನೀವೇರೇ 700, 800 HNT ಮುರಿದಂತಂದ್ರೆ ಇವತ್ತ 3400, 300, 400 ರೂಪಾಯಿ ಅತಿ ಈಸಿಯಾಗಿ FRP ಕೊಡಬಹುದ. ಹೊರತುಪಡಿಸಿ ನಾವು ಮೂರು ದಯವಿಟ್ಟ ಇವತ್ತೆಲ್ಲ ಕಾರ್ಖಾನೆ ಮಾಲಕರಿಗೆ ವಿನಂತಿ ಮಾಡ್ತೀವಿ, ಒತ್ತಾಯ ಕೂಡ ಮಾಡ್ತೀವಿ. ತಾವ ಕಬ್ಬು ಬೆಳೆಗಾರರ ಕಬ್ಬು ಶ್ರಮ ಪಡ್ತಕ್ಕಂಥ ವರ್ಷಗಂಟ್ಲೆ ಶ್ರಮ ಪಟ್ಟು ಬೆಳೆದ ಇವತ್ತು ಕಬ್ಬು ಇವತ್ತು ತಯಾರಿಯಾಗಿ ನಿಂತೈತಿ ನಿಮ್ಮ ಸಂಬಂಧ. ನಿಮಗೆ ತಂದು ಕೊಡಾಕಾಗಿ ಒಂದು ತಾಸಿನ್ಯಾಗ ಸಕ್ರಿ ಮಾಡ್ತೀರಿ. ನೀವೇನು ಕೂಡ ನಮ್ಮ ಕಬ್ಬು ಬೆಳೆಯಕ್ ಬಂಡವಾಳ ಕೊಟ್ಟಿಲ್ಲ. ನಾವು ಲಕ್ಷ ಗಂಟೆ ಮೂರು ಬಡ್ಡು ಎಂತ ಬಡ್ಡಿಲೆ ತೆಗೆದ ಕಾರ್ಖಾನೆ ಮಾಲೀಕ್ ಮುಂದೆ ಬರ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರ ನಾವು ಒಂದು ಟನ್ನಿಗೆ 100 ಕೊಡ್ಲಿ, 200 ಕೊಡ್ಲಿ, 300 ಕೊಡ್ಲಿ, 400 ಕೊಡ್ಲಿ ಕೊಟ್ಟುಪ್ಪ ಅಂದ್ರ ಕೋಟಿ ಗಂಟೆ ಹೊಕ್ಕತಿ ರೊಕ್ಕ, ಐಷಾರಾಮ್ ಜೀವನ ಮಾಡ್ಬೇಕನ್ನುವಂತ ತೊಂದರೆ ಕೊಡತ್ತೀರಿ. ದಯವಿಟ್ಟ ನಿಮಗ ವಿನಂತಿ ಮಾಡ್ಕೋತು, ಇವತ್ತು ರೈತರನ್ನ ದಿಕ್ ತಪ್ಪಿಸ್ಬೇಡ್ರಿ. ಕಾರ್ಖಾನೆ ಚಾಲೂ ಮಾಡಕ್ಕೆಲ್ಲ ಓಡಾಡತ್ತೀರಿ, ಘೋಷಣೆ ಮಾಡಕ್ ಓಡಾಡ್ರಲ್ಲ. ಇವತ್ತು ಪ್ರಭಾಕರ್ ಕೋರಿ ಎರಡು ಕಾರ್ಖಾನೆ ಇದಾವ, ಕತ್ತಿ ಕಾರ್ಖಾನೆ ಇದಾವ, ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಐತಿ, ಬಹಳಷ್ಟ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕಾರ್ಖಾನೆ ಐತಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇವತ್ತು ಎರಡು ಕಾರ್ಖಾನೆ, ಅವರ ತಮ್ಮ MK Hubli ಕಾರ್ಖಾನೆ ಅಧ್ಯಕ್ಷರು ಕೂಡ ಆಗ್ಯಾರ. ಇವತ್ತು ಎರಡು ಕಾರ್ಖಾನೆಗಳು ಎಲ್ಲ ಇಡೀ ಪ್ರಭಾವಶಾಲಿಗಳು. ನಿರಾಣಿ ಇಡೀ 1 ಕೋಟಿ ಕೃಷಿ ಮಾಡ್ಬೇಕಂತೇಳಿ ಈ ಸಲ ನಾ ಆಸೆ ಇಟ್ಟಿನಂತೇಳಿ ಇವತ್ತ ನಿರಾಣಿ, ಇವತ್ತ ಒಬ್ಬ ಬಹಳ ಬಂಡವಾಳಶಾಲಿ ಇರ್ತಕ್ಕಂಥ ನಿರಾಣಿಗೆ ನೀವರ ಕೂಡ ರೇಟ್ ಘೋಷಣೆ ಮಾಡ್ರಿ. ಇವತ್ತಿನ ಬಾಕಿ ಕೂಡ ಕೊಟ್ಟಿಲ್ಲ. ಏನ ನಿಮಗ ಒಟ್ಟ ರೈತರನ್ನ ಕೊಂದ, ರೈತರ ಸಮಾಧಿ ಮೇಲೆ, ರೈತರ ಶ್ರಮದ ಮೇಲೆ ಶ್ರೀಮಂತಿಕೆ ಮಾಡಬೇಡ್ರಿ. ಅದ್ರ ಜೊತೆ ರೈತರನ್ನ ಕೂಡ ದಯವಿಟ್ಟು ತಾವು ಆರ್ಥಿಕವಾಗಿ ಪ್ರಬಲ ಮಾಡ್ರಿ. ರೈತರಿಗೆ ಮೋಸ ಮಾಡಕ್ ಹೋಗ್ಬೇಡ್ರಿ. ರೈತರ ಇಂದಿಲ್ಲ ನಾಳೆ ಒಂದು ದಿನ ಒಕ್ಕಟ್ಟಾದ್ರಪ್ಪ ಅಂತಂದ್ರ ನೀವೆಲ್ಲ ಕೂಡ ದಿಕ್ಕೆಟ್ಟು ಹೋಗ್ತೀರಿ, ನಿಮ್ನೆಲ್ಲ ಕೂಡ ಬೀದಿಗೆ ತರ್ತೀವಿ. ಅದೆಲ್ಲ ಬೇಡ. ನಾವ ನೀವ ಇವತ್ತ ನಮ್ಮ ಜೊತೆ ಇವತ್ತಂಗೆ ಯಾಕಪ್ಪ ಅಂತಂದ್ರೆ ಇವತ್ತ ಕಾರ್ಖಾನೆ ಮತ್ತು ರೈತ ಎರಡು ಕೂಡ ಹೊಂದಾಣಿಕೆ ಆಗಿ ರೈತರನ್ನ ಉಳಿಸಿ ಇನ್ನ ಕಬ್ಬನ್ನು ಬೆಳಿಬೇಕು ನಾವ. ನೀವು ಯಾವ ರೀತಿ ಪರಿಸ್ಥಿತಿ ತರತ್ರಿಪ್ಪ ಅಂತಂದ್ರ ಒಟ್ಟ ಕಬ್ಬ ಬೆಳಿಬಾರ್ದು ಮಕ್ಕಳು ಆ ಲೆವೆಲ್ಕ ರೈತರನ್ನ ಮಾನಸಿಕ ಮಾಡತ್ತೀರಿ. 1 ಟನ್ ಕಬ್ಬು ಬೆಳ್ಯಾಕ 4500 ರೂಪಾಯಿ CACP ಸರ್ಕಾರನ ವರದಿ ಕೊಟ್ಟೈತೆ. 4000, 4000, 4500 ರೂಪಾಯಿ ಖರ್ಚು ಬರ್ತೈತೆ. ನೀವು 3000, 3500 ರೂಪಾಯಿ ಕೂಡ ಕೊಡಾಕ ಇವತ್ತು ರೆಡಿ ಇಲ್ಲಪ್ಪ ಅಂತಂದ್ರ ನಮಗೆ ನಾಚಿಕೆ ಬರ್ಬೇಕು. ಯಾಕಂದ್ರೆ ನಮ್ಮ ಮೇಲೆ ಶ್ರೀಮಂತಿಕೆ ಮಾಡಬೇಡ್ರಿ. ರೈತರ ಮೇಲೆ ನೀವು ಇಲ್ಲಿವರೆಗೆ ಒಂದು ಕಾರ್ಖಾನೆ ಹೋಗಿ ಎರಡು ಕಾರ್ಖಾನೆ ಕಟ್ಟಿರಿ, ಮೂರು ಕಾರ್ಖಾನೆ ಕಟ್ಟಿರಿ, ನಾಲ್ಕು ಕಾರ್ಖಾನೆ ಕಟ್ಟತ್ರಿ, ಮತ್ತು ಕಟ್ಟಬೇಕನ್ನತ್ರಿ. ಇನ್ನ 40 ಕಾರ್ಖಾನೆಗಳಿಗೆ ಇಥನಾಲ್ ರೆಡಿ ಮಾಡಲಿಕ್ಕೆ ಈಗಾಗಲೇ ಪರ್ಮಿಷನ್ ಕೇಳಿರಿ. ದಯವಿಟ್ಟು ನೀವೆಲ್ಲ ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತೀವಿ, ಇವತ್ತಿಂದ ಇವತ್ತು ಬೆಲೆ ನಿಗದಿ ಮಾಡ್ರಿ. ಇವತ್ತು ಕೂಡ ನಾವು ನಮ್ಮ ಬಾಗೇವಾಡಿ ರಮೇಶ್ ಕತ್ತಿ ಅವರ ಕಾರ್ಖಾನೆಗೆ ಬೆಲೆ ನಿಗದಿ ಮಾಡ್ರಿ ಅಂತೇಳಿ ಒತ್ತಾಯ ಮಾಡಕ್ ಕೂಡ ಇವತ್ತ 10:30 11 ಗಂಟೆಗೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಅದೇ ರೀತಿ ಸಂಕೇಶ್ವರ್ ಶುಗರ್ ಕಾರ್ಖಾನೆ ಕೂಡ ಅಲ್ಲೂ ಕೂಡ ಹೋಗ್ತಾ ಇದ್ದೀವಿ. ಶಶಿಕಲಾ ಜೊಲ್ಲೆ ಅವ್ರದೈತಿ, ಶಶಿಕಲಾ ಜೊಲ್ಲೆ ಮತ್ತು ಸಂಕೇಶ್ವರ್ ಶುಗರ್ ಕಾರ್ಖಾನೆ, ಸಂಗಮೇಶ್ ಸಂಗಮ್ ಕಾರ್ಖಾನೆ ಅವರು ಕೂಡ ಇವತ್ತ ಬಿಲ್ ಘೋಷಣೆ ಮಾಡ್ರಿ. ರೈತರನ್ನ ಹಿತಾಯಿಸ್ಬೇಡ್ರಿ. ನಾವೆಲ್ಲ ಕೂಡ ನೀವೆಲ್ಲ ತಲೆಯಾಗೈತಿ ಏನಂತೇಳಿ, ಏ ಈ ಮಕ್ಕಳು ರೈತರೇನು ಕಬ್ಬು ಇಟ್ಕೊಂಡ್ ಕುಂತಾರಣ, ಕಬ್ಬು ನಮಗ್ ಕೊಡ್ಲೇಬೇಕು, ಅವ್ರು ಇಟ್ಕೊಂಡ್ ಕುಂತಾರನು ಅಂತ ಇಂಥ ಚಿಲ್ಲರ್ ಬುದ್ಧಿ ಉಪಯೋಗ ಮಾಡಬೇಡ್ರಿ. ಕಬ್ಬು ಬೆಳೆದು ನಾವ ನಿಮ್ಮ ಕಾರ್ಖಾನೆ ಮೇಲೆ ಅವಲಂಬನೆ ಆಗಿಲ್ಲ. ನಾವ ಕಬ್ಬು ಬೆಳೆಯುವ ರೀತಿಯೊಳಗೆ ಬೆಳೆದು ಈಗಾಗಲೇ ನಮ್ಮ ಜಿಲ್ಲೆ ಒಳಗೆ 30 ಕಾರ್ಖಾನೆ ಮಾಡಿರಿ. ದಯವಿಟ್ಟ ರೈತರನ್ನ ದಿಕ್ ತಪ್ಪಿಸ್ತಕ್ಕಂಥದ್ದು ಆಗ್ಬಾರ್ದು. ರೈತರನ್ನ ಗೌರವಿಸ್ರಿ, ನೀವು ಬೆಳೀರಿ, ಅದ್ರ ಜೊತೆ ನಮ್ಮನ್ನು ಕೂಡ ರೈತರ ಮೂಲವಾಗಿ ನಾವು ಯಾಕಂದ್ರೆ ಯಾಕೆ ಇದನ್ನ ಪದೇ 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 ನಮ್ಮ ಜನ ಬೈತಿರ್ಬೋದು, ಇವೇನಪ್ಪ ಅಧ್ಯಕ್ಷ ಬರೇ ಕಬ್ಬಿಂದ ಒಂದ ಹೇಳ್ತಾನ ಅಂತೇಳಿ. ಬೆಳಗಾವು ಮತ್ತು ಬಾಗಲಕೋಟೆ, ಬಿಜಾಪುರ ನಾವು 90% ಈ ಕಬ್ಬು ಬೆಳೆಗಾರರ ಕಬ್ಬಿನ ಮೇಲೆ ಅವಲಂಬನೆ ಆಗಿರ್ತಕ್ಕಂಥವ್ರು. ವಾರ್ಷಿಕ ಒಂದೇ ಬೆಳೆ ಐತಿ. ಆ ಬೆಳೆಯಿಂದ ಸರ್ಕಾರಕ್ಕೆ ಲಕ್ಷ ಲಕ್ಷ ಕೋಟಿ ಗಂಟ್ಲೆ ಟ್ಯಾಕ್ಸ್ ಹೋಗತಿ. ಕಾರ್ಖಾನೆ ಮಾಲೀಕರಿಗೆ ಇವತ್ತ 5-6 ವರ್ಷದಿಂದ ಒಂದೇ ರೇಟ್ ಕೊಟ್ಟು ಅವ್ರು ಆರ್ಥಿಕವಾಗಿ ಪ್ರಬಲ ಆಗತ್ತಾರೋ, ಕಬ್ಬು ಬೆಳೆಗಾರರು ಇವತ್ತು ಬೀದಿಗೆ ಬರತ್ತಾರೋ, ಆತ್ಮಹತ್ಯೆ ಮಾಡ್ಕೋತಾರೋ, ಸಂಕಷ್ಟದಾಗತ್ತಾರೋ, ಸಾಲಗಾರ ಆಗತ್ತಾರೋ, ಕುಟುಂಬಗಳನ್ನ ಬದ್ಸಕ್ಕಾಗ್ತಾ ಇರಲಿಲ್ಲ.
ಇವತ್ತು ಇಡೀ ರಾಜ್ಯದಾಗ ಎಲ್ಲ ಬೆಳೆ ನಾಶ ಆಗಿ ಹೋಗೈತಿ. ಸ್ವಲ್ಪ ಮಟ್ಟಿಗೆ ಅದು ಡೊಣ್ಣೆ ಹುಳ ಕಡ್ದ ಕಬ್ಬ ಅದು ಕೂಡ 100% ಇರೋದು ಹೋಗಿ ಇವತ್ತು 60% ಅಟ್ಟ ಕಬ್ಬು ಉಳ್ದೈತಿ. ಅದು ಇಳುವರಿ ಕೂಡ ಡೌನ್ ಆಗೈತಿ. ಹುಡುಗಾಟಿಕೆ ವಿಚಾರ ಅಲ್ಲ. ದಯವಿಟ್ಟು ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಗಂಭೀರವಾಗಿ ಲಕ್ಷ್ಯ ಕೊಡ್ಬೇಕು. ತಾವೆಲ್ಲ ಇಲ್ಲಿ ಕಿತ್ತೂರಿಗೆ ಬರತ್ತೀರಿ. ಇವತ್ತ ತಕ್ಷಣ ಎಲ್ಲ ಕಾರ್ಖಾನೆ ಮಾಲೀಕರ ಜೊತೆ ಮಾಡಿ ಒಂದು ಯೋಗ್ಯವಾದ ರೇಟನ್ನ ಕಾರ್ಖಾನೆ ಮಾಲೀಕರಿಗೆ ಒತ್ತಾಯ ಮಾಡಿ, ಏನು CSCP ವರದಿ ಖರ್ಚು ಎಷ್ಟು ಬರ್ತೈತಿ, ರೈತರಿಗೆ ಎಷ್ಟು ಬೆಲೆ ಕೊಡ್ಬೇಕು ಅನ್ನುವಂತ ಕೇವಲ ಜ್ಞಾನ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಚಿಂತನೆ ಮಾಡ್ಬೇಕು. ರಾಜ್ಯದ ಮುಖ್ಯಮಂತ್ರಿ ಮತ್ತೊಂದು ಚಿಂತನೆ ಮಾಡ್ಬೇಕು. ಕಿತ್ತೂರೋತ್ಸವಕ್ಕೆ ಬರತ್ತೀರಿ. ರಾಯಣ್ಣನ್ನ ಕೊಂದಿರ್ತಕ್ಕಂಥವ್ರಿಗೆ 11,000 ಎಕರೆ ಜಮೀನನ್ನ ಇನ್ನ ಕೊಟ್ಟ ಅಂತವ್ರ ಜೊತೆ ನೀವು ರಾಜಕಾರಣ ಮಾಡತ್ತೀರಿ. ದೇಶದ್ರೋಹಿಗಳಿಗೆ 11,000 ಎಕರೆ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ್ನ ಕೊಂದಿರ್ತಕ್ಕಂಥ ಕುಟುಂಬಕ್ಕೆ 11,000 ಎಕರೆ ಜಮೀನನ್ನ ನೀವು ಇಟ್ಟಿರಪ್ಪ ಅಂತಂದ್ರ ನೀವು ಯಾರು ಕೂಡ ಇವತ್ತ ದೇಶದ್ರೋಹಿಗಳ ಜೊತೆ ನೀವು ಸಾಥ್ ಕೊಟ್ಟಂಗ ಆಕತಿ. ನಿಮಗೇನ್ರ ಸರ್ಕಾರದಾಗ ತಾಕತ್ತಿತ್ತಂದ್ರ, ಆ ಭಾಗದ ಶಾಸಕರಿಗೆ ತಾಕತ್ತಿತ್ತಂದ್ರ ಆ ಭೂಮಿ ಸರ್ಕಾರಿ ಮಾಡ್ಕೋರಿ, ಸರ್ಕಾರಿ ಮಾಡ್ಕೋರಿ. ಒಂದ ದಿನದಾಗ ಸರ್ಕಾರಿ ಮಾಡ್ಕೋಬಹುದು 11,000 ಎಕರೆ. ಆಮೇಲೆ ರೈತರಿಗೆ ಹಂಚಿಕೆ ಮಾಡಕ್ರಿ. ಅದಕ್ಕ ಇವೆಲ್ಲಾ ವಿಚಾರಗಳನ್ನ ಇವತ್ತ ತಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಇವತ್ತ ಕಬ್ಬು ಬೆಳೆಗಾರ ಕೂಡ ನಾವು ಸ್ವಲ್ಪ ಕಷ್ಟ ಆಗಲಿ ತಡ್ಕೊಂಡು ಯೋಗ್ಯವಾದ ರೇಟನ್ನು ತಗೋಬೇಕಾಗೈತಿ. ಇನ್ನ ನಮ್ಮ ಕಬ್ಬು ಕೂಡ ಅಂತದೇನ ಬಂದು ನಿಂತಿಲ್ಲ. ಯಾಕಂದ್ರೆ ಕಬ್ಬ ನಮ್ದು ಎಷ್ಟು ಲೇಟ್ ಆಕತಿ, ರಿಕವರಿ ಜಾಸ್ತಿ ಬತ್ತಪ್ಪ ಅಂದ್ರೆ ನಮಗೂ ಕೂಡ ಲಾಭ ಐತಿ. ಅದಕ್ಕೆ ದಯವಿಟ್ಟು ಕಬ್ಬು ಬೆಳೆಗಾರರು ಸಹಕರಿಸ್ರಿ. ಅನಾವಶ್ಯಕ ಕಟಾವು ಮಾಡಿ ನಾವು ನಾವು ರೈತರಿಗೆ ಗಲಾಟೆ ಮಾಡಿ ಇವತ್ತು ಕಾರ್ಖಾನೆಗೆ ಲಾಭ ಮಾಡೋದು ಬೇಡ. ಇನ್ನೊಂದು 4 ದಿವಸ ತಡೆದಪ್ಪ ಅಂತಂದ್ರೆ ಈಗ ಎಲ್ಲರೂ ಕೂಡ ಅವ್ರ ಮಹಾರಾಷ್ಟ್ರ ಗ್ಯಾಂಗ್ಗಳನ್ನ ತಂದು ಉಕ್ಕೊಂದಾರ. ಅವ್ರೇನು ಭಾಳ ಅಂದ್ರೆ 2, 3, 4 ದಿವಸ ನಕ್ಕಿ ಘೋಷಣೆ ಮಾಡೇ ಮಾಡ್ತಾರೋ. ಅದಕ್ಕಾಗಿ ದಯವಿಟ್ಟು ಕಬ್ಬು ಬೆಳೆಗಾರರು ಕೂಡ ಸಹಕರಿಸ್ರಿ. ನೀವು ಮಾಲಕರು ಮಾತ್ರ ಹುಷಾರ, ರೈತರಿಗೆ ಮೋಸ ಮಾಡಬೇಡ್ರಿ, ರೈತರ ಮೇಲೆ ಚೆಲ್ಲಾಟ ಆಡ್ಬೇಡ್ರಿ, ರೈತರನ್ನ ದಿಕ್ ತಪ್ಪಿಸ್ಬೇಡ್ರಿ, ಹೋರಾಟಗಾರನ ಕೂಡ ಕಾಡಬೇಡ್ರಿ, ಹೋರಾಟಗಾರನ ಕೂಡ ರುಚಿಗೆ ಎಬ್ಸ್ಬೇಡ್ರಿ. ಇವತ್ತಿಂದ ಇವತ್ತ ನೀವೆಲ್ಲರೂ ಕೂಡ ಯಾವುದೋ ಪಕ್ಷದಾಗಿದ್ರು ಒಕ್ಕಟ್ಟಿದ್ರಿ, ಯೋಗ್ಯವಾದ ರೇಟನ್ನ 3,500 ರೂಪಾಯಿ ಏನು ಅಡ್ವಾನ್ಸ್ ಆಗಿ ಕೊಟ್ಟ ಚಾಲೂ ಮಾಡ್ಬೇಕಂತ ಹೇಳತ್ತು. ತಾವ ಎಲ್ಲ ಕಾರ್ಖಾನೆ ಅವರು ಒಕ್ಕಟ್ಟಾಗಿ ಇವತ್ತಿಂದ ಇವತ್ತ ಕಬ್ಬಿನ ಬಿಲ್ ಘೋಷಣೆ ಮಾಡ್ಬೇಕಂತೇಳಿ ಇವತ್ತೆಲ್ಲ ಕಾರ್ಖಾನೆ ಮಾಲೀಕರಿಗೆ ಒತ್ತಾಯ ಮಾಡ್ತಾ ಇದೀವಿ.